ಯಾದಗಿರಿ ಜಿಲ್ಲೆ ಶಹಾಪುರ ತಾಲೂಕಿನಲ್ಲಿಂದು ನಗರದ ಶಾರದಾ ವಿದ್ಯಾನಿಕೇತನ ಶಾಲೆಯಲ್ಲಿ ಖಾಸಗಿ ಶಾಲೆಗಳ ಒಕ್ಕೂಟದ ಅಧ್ಯಕ್ಷರು ಮತ್ತು ಸದಸ್ಯರು ಸೇರಿ ಅದ್ಧೂರಿಯಾಗಿ ಸನ್ಮಾನ ಮಾಡಿ ಗೌರವಿಸಿದ್ರು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವ ನಮ್ಮ ಸ್ನೇಹಿತರಾದ ಹೊನ್ನಪ್ಪ ಗಂಗನಾಳ ಅವರಾಗಿರೋದು ಬಹಳ ಖುಷಿಯ ವಿಚಾರ. ಇಂತಹ ಮಹಾನ್ ಪುರುಷರ ಜಯಂತ್ಯೋತ್ಸವ ಅಧ್ಯಕ್ಷರಾಗಿರೋದು ನಮಗೆಲ್ಲ ಸಂತಸ ತಂದಿದೆ ಅಂತ ಆರ್ ಚನ್ನಬಸು ಖಾಸಗಿ ಸಂಸ್ಥೆಗಳ ಅಧ್ಯಕ್ಷರು ತಿಳಿಸಿದರು. ರಾಮು ಸಗರ್, ಭೀಮನಗೌಡ ಕಾಸ್ಕತೇಶ್ವರ್ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರು ಸತ್ಯನಾರಾಯಣ, ತಿಪ್ಪಣ್ಣ ಕ್ಯಾತನಾಳ್ ಹೀಗೆ ಹಲವು ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರು ಉಪಸ್ಥಿತರಿದ್ದರು. Mallikarjuna Malikeri, N K S T V four, Shahapur.
ಒಂದೂರ ಮೂವತ್ತ್ಮೂರು.
ಬರುವ ಒಂದೂರ ಮೂವತ್ತ್ಮೂರನೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವದ ಒಂದು ಈ ತಾಲೂಕಾ ಸಮಿತಿಯ ಅಧ್ಯಕ್ಷರಾಗಿ ಸರ್ವರ ಅಭಿಪ್ರಾಯದ ಮೇರೆಗೆ ಆಯ್ಕೆಯಾಗಿದ್ದಾರೆ. ಅವರಿಗೆ ನಮ್ಮ ಖಾಸಗಿ ಶಾಲಾ ಒಕ್ಕೂಟದ ವತಿಯಿಂದ ಆತ್ಮೀಯವಾಗಿ ಸ್ವಾಗತವನ್ನು ಬಯಸುತ್ತಾ ಅವರಿಗೆಲ್ಲರ ಪರವಾಗಿ ಈ ಗೌರವ ಸಮರ್ಪಣೆಯನ್ನು ಮಾಡ್ತಾ ಇದ್ದೇವೆ. ವಿಶೇಷವಾಗಿ ಹೊನ್ನಪ್ಪ ಗಂಗನಾಳ್ ಅವರು ಶೋಷಿತ ಸಮುದಾಯಗಳ ಒಂದು ಯುವ ಶಕ್ತಿಯಾಗಿದ್ದು, ಇವತ್ತು ಸಮಾಜದ ಕೇವಲ ದಲಿತ ಸಂಘರ್ಷ ಸಮಿತಿ ಅಷ್ಟೇ ಅಲ್ಲ, ಇಡೀ ಎಲ್ಲ ಸಮುದಾಯದ ಜನರ ಪ್ರೀತಿಗೆ ಪಾತ್ರರಾಗಿ ಇವತ್ತು ಅದರಲ್ಲೂ ವಿಶೇಷವಾಗಿ ಖಾಸಗಿ ಶಾಲೆಗಳ ಎಲ್ಲ ಆಗು ಹೋಗುಗಳಿಗೆ ಪ್ರತಿಯೊಂದಕ್ಕೂ ಕೂಡ ಎಲ್ಲರೊಂದಿಗೆ ಸ್ಪಂದಿಸುತ್ತಾ ಒಂದು ಉತ್ತಮ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಅವರು ಇನ್ನು ಮುಂದೆ ಉತ್ತರೋತ್ತರವಾಗಿ ಅವರು ಅಭಿವೃದ್ಧಿ ಹೊಂದಲಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನಮ್ಮ ಖಾಸಗಿ ಶಾಲೆಯ ಒಕ್ಕೂಟದ ಅಧ್ಯಕ್ಷರಾದಂತಹ ಶ್ರೀ ಆರ್ ಚನ್ನಬಸವ ಅವರವರು, ಸತ್ಯಂ ಸರ್ ಅವರು ಮತ್ತು ಶರಣು ಸರ್ ಅವರು, ಪ್ರತಿಯೊಬ್ಬರು ನಮ್ಮ ಹಿರಿಯರಿದ್ದಾರೆ, ಎಲ್ಲರೂ ಸೇರಿ ಅವರಿಗೆ ಆತ್ಮೀಯವಾಗಿ ಸನ್ಮಾನಿಸಬೇಕಂತ ಹೇಳ್ತಾರೆ.
ಒಂದು ನಿಮಿಷ ಸಾಕು.